ನಾವು ಬದಲಾವಣೆ
ಆಗದಿದ್ರೆ ನಿಮ್ ನಡೆ ಏನಂತ?
ನಾನು ಬದಲಾವಣೆ ಆಗದಿದ್ರೆ ನಾನು ಆತ್ಮಹತ್ಯೆ ಮಾಡ್ಕೋದಿಲ್ಲ.
ಏನಾಗ್ ಮೇಲೆ ಏನ್ ಮಾಡ್ಕೊಂಡ್ರೆ?
ಏನು ಮಾಡೋದು ಮಾಡ್ತೀವಿ, ನಮಗೂ ಶಕ್ತಿ ತೋರಿಸ್ತೀವಿ, ಕಟ್ತೀವಿ.
ಪಕ್ಷ ಕಟ್ತೀರಾ?
ಜೆ ಸಿ ಬಿ ಪಕ್ಷ ಅಂತ ಹೇಳಿವಲ್ಲ, ಯಾರು ನಿಷ್ಠಾವಂತ ಕ್ಯಾ ಅಭ್ಯರ್ಥಿಗಳನ್ನ ಕಾಂಗ್ರೆಸ್ನಾಗ ಅದಾರ, ಹಿಂದುತ್ವ ಪರವಾಗಿದ್ದಾರ ಅವ್ರನ್ನ ಕರ್ಕೋತೀವಿ. ನಾವು ಬದಲಾವಣೆ
ಆಗದಿದ್ರೆ ನಿಮ್ ನಡೆ ಏನಂತ?
ನಾನು ಬದಲಾವಣೆ ಆಗದಿದ್ರೆ ನಾನು ಆತ್ಮಹತ್ಯೆ ಮಾಡ್ಕೋದಿಲ್ಲ.
ಏನಾಗ್ ಮೇಲೆ ಏನ್ ಮಾಡ್ಕೊಂಡ್ರೆ?
ಏನು ಮಾಡೋದು ಮಾಡ್ತೀವಿ, ನಮಗೂ ಶಕ್ತಿ ತೋರಿಸ್ತೀವಿ, ಕಟ್ತೀವಿ.
ಪಕ್ಷ ಕಟ್ತೀರಾ?
ಜೆ ಸಿ ಬಿ ಪಕ್ಷ ಅಂತ ಹೇಳಿವಲ್ಲ, ಯಾರು ನಿಷ್ಠಾವಂತ ಕ್ಯಾ ಅಭ್ಯರ್ಥಿಗಳನ್ನ ಕಾಂಗ್ರೆಸ್ನಾಗ ಅದಾರ, ಹಿಂದುತ್ವ ಪರವಾಗಿದ್ದಾರ ಅವ್ರನ್ನ ಕರ್ಕೋತೀವಿ. ನಾವು ಬದಲಾವಣೆ
ಆಗದಿದ್ರೆ ನಿಮ್ ನಡೆ ಏನಂತ?
ನಾನು ಬದಲಾವಣೆ ಆಗದಿದ್ರೆ ನಾನು ಆತ್ಮಹತ್ಯೆ ಮಾಡ್ಕೋದಿಲ್ಲ.
ಏನಾಗ್ ಮೇಲೆ ಏನ್ ಮಾಡ್ಕೊಂಡ್ರೆ?
ಏನು ಮಾಡೋದು ಮಾಡ್ತೀವಿ, ನಮಗೂ ಶಕ್ತಿ ತೋರಿಸ್ತೀವಿ, ಕಟ್ತೀವಿ.
ಪಕ್ಷ ಕಟ್ತೀರಾ?
ಜೆ ಸಿ ಬಿ ಪಕ್ಷ ಅಂತ ಹೇಳಿವಲ್ಲ, ಯಾರು ನಿಷ್ಠಾವಂತ ಕ್ಯಾ ಅಭ್ಯರ್ಥಿಗಳನ್ನ ಕಾಂಗ್ರೆಸ್ನಾಗ ಅದಾರ, ಹಿಂದುತ್ವ ಪರವಾಗಿದ್ದಾರ ಅವ್ರನ್ನ ಕರ್ಕೋತೀವಿ.